ನನಗೆ ಟ್ರಾವೆಲ್ ಮಾಡೋದಂದ್ರೆ ತುಂಬಾ ಇಷ್ಟ. ಹಾಗಾಗಿ ಲಾಂಗ್ ಟ್ರಾವೆಲ್ ಮಾಡಬೇಕು ಅಂತ ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಟ್ರಾವೆಲ್ ಸಮಯದಲ್ಲಿ ನಾವು ಹೇಗೆ ಫಾಲೋ ಮಾಡ್ತಾ ಇದ್ದೀವಿ ಅನ್ನೋದನ್ನ ಡೀಟೇಲ್ಸ್ ಆಗಿ ಶೇರ್ ಮಾಡ್ತಾ ಇದ್ದೀನಿ.
ಹಲೋ ಡಿಯರ್ಸ್, ಇವತ್ತು ಅಕ್ಕನ ಮನೆ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ನನಗೆ ಟ್ರಾವೆಲ್ ಮಾಡೋದಂದರೆ ತುಂಬ ತುಂಬ ಖುಷಿ ಡಿಯರ್ಸ್. ಅದು ಅಂದರೆ ಲಾಂಗ್ ಟ್ರಾವೆಲ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಮಕ್ಕಳಿಗೆ ಸ್ಕೂಲಿಗೆ ರಜೆ ಸಿಕ್ಕಿದೆ, ಒಂದು ಒಂದು ಫೋರ್ ಟು ಫೈವ್ ಡೇಸ್ ಬ್ಯಾಂಗ್ಳೂರಲ್ಲಿ ಇರೋಣ ಅಂತ ಅನಿಸ್ತು. ಹಾಗಾಗಿ ಮಕ್ಕಳನ್ನ ಕರ್ಕೊಂಡೋಗಿ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಬಸ್ ಟ್ರಾವೆಲ್ ಮಾಡ್ತಾ ಇದ್ದೀನಿ ಇವತ್ತು. ಹೇಗಾದರೂ ಒಂದು ಟ್ರಾವೆಲ್ ಮಾಡಬೇಕು ಅಂತ ಆಸೆ ಆಗುತ್ತೆ. ನಮ್ಗೆ ಏನಾದರೂ ಒಂದು ಟೆನ್ಷನ್, ಡಿಪ್ರೆಷನ್ ಆಯಿತು, ಟೆನ್ಷನ್ ಆಯಿತು, ಲೈಫಲ್ಲಿ ಸ್ಟ್ರೆಸ್ ಆಗ್ತಾ ಇದ್ದೀವಿ ಅಂದರೆ ಒಂದು ಟ್ರಾವೆಲ್ ಇಡೋದು ತುಂಬಾ ಒಳ್ಳೆಯದಾಯ್ತು. ಅದಕ್ಕೋಸ್ಕರ ಇವತ್ತು ನಾನು ಟ್ರಾವೆಲ್ ಮಾಡ್ತಾ ಇರೋದು ನನ್ನ ಸಿಸ್ಟರ್ ಮನೆಗೆ ಬ್ಯಾಂಗ್ಳೂರು. ಕೇರಳ ಮತ್ತು ಬ್ಯಾಂಗ್ಳೂರಿಗೆ ಹೋಗೋದಂದರೆ ತುಂಬ ತುಂಬ ಇಷ್ಟ. ಶೂ ನೋಡಿದ್ರಲ್ವ, ಈ ಶೂ ನಾನು ಮ್ಯಾಂಗ್ಳೂರಿಂದ ಪರ್ಚೇಸ್ ಮಾಡಿದ್ದು, ಬಟ್ ಹಾಕಿಲ್ಲ, ಒಂದೇ ಒಂದು ದಿವಸ ಹಾಕಿಲ್ಲ, ಹೊಸ ಶೂಸ್. ಬಟ್ ಇದಕ್ಕೆ ಎಷ್ಟು ರುಪೀಸ್ ಅಂದರೆ dears, four hundred ninety nine rupees ಕೊಟ್ಟಿದ್ದೀನಿ. ನಾವು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿದ ರೇಟಲ್ಲ, ಬಟ್ ಮ್ಯಾಂಗ್ಳೂರಿಂದ ಪರ್ಚೇಸ್ ಮಾಡಿರೋದ್ರಿಂದ ಫೋರ್ ಹಂಡ್ರೆಡ್ ನೈಂಟಿ ನೈನ್. ಇದನ್ನು ನಾನು ಇವರಿಗೆ ಇವತ್ತು ರೀಸನ್ ನಿಮಗೆ ತೋರಿಸೋಕ್ಕೆ. ಶಾಪ್ ಹೆಸರು ಪ್ರಮೋಷನ್ ವೀಡಿಯೋ, ಪ್ರಮೋಷನು ಅಲ್ಲ, ಸ್ಪಾನ್ಸರ್ ವೀಡಿಯೋನೂ ಅಲ್ಲ, ಬಟ್ ನನಗೆ ಇಷ್ಟ ಆಯಿತು, ಪರ್ಚೇಸ್ ಮಾಡಿದೆ. ಓಲ್ಡ್ ಫ್ಯಾಷನ್ ಆಗಿರೋದ್ರಿಂದ ಆಗಿರ್ಬೋದು ಇದು ಫೋರ್ ನೈಂಟಿ ನೈನ್ ರುಪೀಸ್. ಚೆನ್ನಾಗಿದೆ ಅಲ್ವಾ? ಕಾಲಿಗೆ ಹಾಕಿದ ನಂತರ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಜಸ್ಟ್ ಫೋರ್ ಡೇಸ್ಗೋಸ್ಕರ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ. ಸಣ್ಣ ಒಂದು ಕ್ಯಾರಿ ಬ್ಯಾಗ್ ತಗೊಂಡಿದ್ದೀನಿ. ಅದರಲ್ಲಿ ನನ್ನ ಮಕ್ಕಳದ್ದು, ನಂದು ಆ್ಯಂಡ್ ಅಮ್ಮನ ಡ್ರೆಸ್ ಇಟ್ಕೊಂಡಿದ್ದೀನಿ. ಮೂರು ವರ್ಷ ಆದ ನಂತರ ನಾನು ಟ್ರಾವೆಲ್ ಮಾಡ್ತಾ ಇರೋದು ಡಿಯರ್ಸ್. ಹಾಗೆ ನಾವು ಮಂಗಳೂರಿಂದ ಬ್ಯಾಂಗ್ಳೂರಿಗೆ ಬಸ್ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಇನ್ನು ಈ ಒಂದು ಬಸ್ ಸ್ಟಾಪ್ ಇರೋದು ಪಂಪ್ ವೆಲ್. ಹಾಗಾಗಿ ಆಟೋ ರಿಕ್ಷಾ ಹಿಡಿದು ನೇರವಾಗಿ ಪಂಪ್ ವೆಲ್ಗೆ ಹೋಗ್ತಾ ಇದ್ದೀವಿ. ಬಸ್ ಇರೋದು ಟೆನ್ ಫೋರ್ಟಿ ಫೈವ್ಗೆ. ನಾವು ಮನೆಯಿಂದ ಏಟ್ ತರ್ಟಿಗೆನೆ ಹೊರಟಿದ್ದೀವಿ. ಡೇ ಟ್ರಾವೆಲ್ ಮಾಡೋದಕ್ಕಿಂತ ನೈಟ್ ಟ್ರಾವೆಲ್ ಮಾಡೋದು ತುಂಬಾ ಖುಷಿ ಕೊಡುತ್ತೆ. ಯಾಕಂದ್ರೆ ಕ್ಲೈಮೇಟ್ ಚೆನ್ನಾಗಿರುತ್ತೆ, ಹೀಟ್ ಇರೋದಿಲ್ಲ. ಮಕ್ಕಳಿಗೆ ರೋಡ್ ಸೈಡ್ ಅಲ್ಲಿ ಇರುವಂತಹ ಲೈಟ್ಸ್ ಆಗಿರ್ಬೋದು, ಶಾಪ್ಸ್ ಡೆಕೋರೇಷನ್ ಆಗಿರ್ಬೋದು, ತುಂಬಾ ತುಂಬಾ ಇಷ್ಟಪಟ್ಟು ಹೊರಗಡೆ ನೋಡ್ತಾರೆ. ಫೈನಲಿ ನಾವು ನೈನ್ ಓ ಕ್ಲಾಕ್ ಆಗುವಾಗ ಈ ಬಸ್ ಸ್ಟ್ಯಾಂಡಿಗೆ ರೀಚ್ ಆದ್ವಿ. ಬಸ್ಸಿನ ಬರೋಕೆ ಒನ್ ಅವರ್ ಇದೆ. ಏನ್ ಮಾಡೋದು, ಈ ರೋಡ್ ನಲ್ಲಿ ಹೇಗೆ ನಿಲ್ಲೋದು ಅಂತ ಕನ್ಫ್ಯೂಸ್ ಆಗ್ತಾ ಇದ್ವಿ. ಬಸ್ ಸ್ಟ್ಯಾಂಡ್ ನ ಸ್ವಲ್ಪ ಬ್ಯಾಕ್ ಸೈಡ್ ತಿರುಗಿ ನೋಡಿದಾಗ ಈ ಒಂದು ರೆಸ್ಟೋರೆಂಟ್ ಕಂಡಿತು. ಈ ನೈಟ್ ಆದ್ರೂ ಕೂಡ ಬೆವರ್ತಾ ಇದ್ವಿ ನಾವು, ಅಷ್ಟು ಕೂಡ ಹೀಟ್ ಇದೆ ಡಿಯರ್ಸ್ ಮ್ಯಾಂಗ್ಳೂರಲ್ಲಿ. ಹಾಗಾಗಿ ಒಂದು ಒಳ್ಳೆಯ ಐಸ್ ಕ್ಯೂಬ್ಸ್ ಹಾಕಿರುವಂತಹ ಮಿಂಟ್ ಲೈಮ್ ಜ್ಯೂಸ್ ಏನಾದ್ರೂ ಕುಡಿಯೋಣ ಅಂತ ಈ ಒಂದು ರೆಸ್ಟೋರೆಂಟ್ ಗೆ ಬಂದ್ಬಿಟ್ವಿ. ಕೈಯಲ್ಲಿ ಲಗೇಜ್ ಎಲ್ಲ ಇರೋದ್ರಿಂದ ಹೋಟೆಲ್ ನ ಹೊರಗಡೆ ಹೋಗೋದು ಬೇಡ, ಹೊರಗಡೆನೆ ಏನಾದ್ರೂ ತಿನ್ನೋಣ ಅನ್ನಿಸ್ತು. ಈ ಹೋಟೆಲ್ ನ ಹೊರಗಡೆನೆ ತುಂಬಾನೇ ಗಾಳಿ ಬರ್ತಾ ಇತ್ತು. ಅಂದ್ರೆ ನ್ಯಾಚುರಲ್ ಆಗಿರುವಂತಹ ಗಾಳಿ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಟ್ರಾವೆಲ್ ಮಾಡುವಾಗ ನಾನು ಲೈಟ್ ಆಗಿ ಫುಡ್ ತಿಂತೀನಿ, ಜಾಸ್ತಿಯಾಗಿ ಹೆವಿ ಫುಡ್ ತಿಂದ್ರೆ ವಾಮಿಟ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಟಿಕ್ಕ ಮತ್ತು ಶವರ್ಮ ಮಾಡೋದು ಲೈವ್ ಆಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅವರು ಶವರ್ಮ ಬೇಕು ಅಂತ ಜಗಳನೇ ಜಗಳ. ಫೈನಲಿ ಮೂರು ಶವರ್ಮ ಆರ್ಡರ್ ಮಾಡಿದ್ವಿ ಅಂಡ್ ಲೈಮ್ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಇದು ನನ್ನ ಸಿಸ್ಟರ್, ಇವಳ ಮನೆಗೆ ಹೋಗ್ತಾ ಇರೋದು. ಇವಳು ಬ್ಯಾಂಗ್ಳೂರಲ್ಲಿ ಫಿಫ್ಟೀನ್ ಇಯರ್ಸ್ ಆಯ್ತು, ಬ್ಯಾಂಗ್ಳೂರಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ದಾಳೆ. ಮ್ಯಾಂಗ್ಳೂರ್ಗೆ ಒಂದು ದಿವಸ.
ಬಂದ್ರೆ ಅಕ್ಕನಿಗೆ ಹೀಟ್ ಅಂತೂ ಸಹಿಸೋಕ್ಕಾಗಲ್ಲ. ಇವಾಗ ಮಗು ಕೂಡ ಇಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲ ಮ್ಯಾಂಗ್ಳೂರಲ್ಲಿ. ವೆಯ್ಟ್ ಮಾಡ್ತಾ ವೆಯ್ಟ್ ಮಾಡ್ತಾ ಶವರ್ಮಾ ಬಂದ್ಬಿಡ್ತು. ಇನ್ನು ಶವರ್ಮಾ ಟೇಸ್ಟ್ ಹೇಗಿದೆ ಅಂತ ಕೇಳಿದ್ರೆ ಸಖತ್ತಾಗಿತ್ತು ಟೇಸ್ಟ್. ಯಾಕಂದ್ರೆ ಫಿಲ್ಲಿಂಗ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಚಿಕನ್ ಅಂಡ್ ಮಯೋನೈಸ್ ಫಿಲ್ ಇತ್ತು, ಕ್ಯಾಬೇಜ್ ತುಂಬಾನೇ ಕಡಿಮೆ ಇತ್ತು. ನನ್ನ ಫೇವ್ರೆಟ್ ಫುಡ್ ಯಾವುದು ಅಂತ ಕೇಳಿದ್ರೆ ಅದು ಶವರ್ಮಾ ಮತ್ತು ಬಿರಿಯಾನಿನೇ. ನಾನು ಶವರ್ಮಾ ತಿನ್ನೋದೇ ಮಯೋನೈಸ್ ಅಂಡ್ ಚಿಕನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಕುಬ್ಬೂಸ್ ಕೂಡ. ಟ್ರಾವೆಲ್ ಮಾಡುವಾಗ ಕ್ಯಾಬೇಜ್ ಇರುವಂತಹ ಫುಡ್ ಅನ್ನ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೆಯದು. ಹೀಟ್ ಅಂತೂ ತಡೆಯೋಕ್ಕಾಗಲ್ಲ, ಬಾಯಾರಿಕೆ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಚಿಕನ್ ತಿಂದ್ರಂತೂ ಕೇಳೋದೇ ಬೇಡ. ಹಾಗೇನೆ ಜ್ಯೂಸ್ಗೆ ಜಾಸ್ತಿ ಐಸ್ ಕ್ಯೂಬ್ಸ್ ಹಾಕಿ ಕೊಡಿ ಅಂತ ಹೇಳಿದೆ. ಹಾಗಾಗಿ ಅದೇ ರೀತಿ ಅವರು ಐಸ್ ಕ್ಯೂಬ್ಸ್ ಹಾಕಿ ಕೊಟ್ರು. ಬಾಯಾರಿಕೆ ಆಗೋ ಸಮಯದಲ್ಲಿ ಜಾಸ್ತಿ ಆಗಿ ಏನಾದ್ರೂ ಕೂಲ್ ಆಗಿರುವಂತ ಡ್ರಿಂಕ್ಸ್ ಅನ್ನ ಕುಡಿಬೇಕು ಅನ್ಸುತ್ತೆ. ಎಷ್ಟು ನೀರು ಕುಡಿದ್ರು ಕೂಡ ಸಾಕಾಗೋದಿಲ್ಲ. ಈ ಒಂದು ಅಷ್ಟು ಕೂಡ ಹೀಟ್ ಇದೆ ಮ್ಯಾಂಗ್ಳೂರ್ನಲ್ಲಿ. ಇನ್ನು ಬ್ಯಾಂಗ್ಳೂರ್ ಕ್ಲೈಮೇಟ್ ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ಅನಂತರ ಡಿಯರ್ಸ್ ಸ್ಲೋಲಿ ಫುಡ್ ತಿಂದ್ವಿ. ಒಂದು ಫೈವ್ ಮಿನಿಟ್ಸ್ ಬಸ್ ಬರೋವಾಗ ಹೋದ್ರೆ ಸಾಕು ಅಂತ ಆಯ್ತು. ಮಕ್ಳು ಇಲ್ಲೊಂದು ಸಣ್ಣ ಬೆಕ್ಕು ಇತ್ತು, ಆ ಬೆಕ್ಕು ಜೊತೆ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ರು. ದೊಡ್ಡವರಾಗಿದ್ರೆ ಎಲ್ಲಾದ್ರೂ ನಿಂತು ಬಸ್ ಫೋರ್ಟಿ ಫೈವ್ ಮಿನಿಟ್ಸ್ ತನಕ ವೇಟ್ ಮಾಡಬಹುದು. ಆದ್ರೆ ಮಕ್ಕಳನ್ನ ಕರ್ಕೊಂಡೋದ್ರೆ ಅದು ನಡೆಯುವ ವಿಷಯ ಅಲ್ಲ.
ಮೊಯ್ಜ ಮೊಯ್ಜ ಇದು ತಿನ್ನ ಮೊಯ್ಜ, ಶವರ್ಮ ತಿನ್ನ, ಶವರ್ಮ ತಿನ್ನ, ತಿನ್ನ, ಹಾ ಅದು ತಿನ್ನ, ಮುಟ್ಟಾಯಿ ತಿನ್ನ. ಹ್ಮ್ ಹ್ಮ್ ಮುಚ್ಚಿ ಬೇಡ, ಮುಚ್ಚಿಗೆ ಬೇಡ.
ಕೊನೆಗೂ ನಮ್ಮ ಬಸ್ ಅಂತೂ ಬಂತು. ಮಕ್ಕಳೆಲ್ಲ ಇರುವಾಗ ಸಿಟ್ಟಿಂಗ್ ಬಸ್ಗಿಂತ ಸ್ಲೀಪರ್ ಬಸ್ ಬೆಟರ್ ಅನ್ಸುತ್ತೆ. ಆರಾಮ್ಸೆ ಮಲಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಲ್ಲಿ ಬ್ಯಾಂಗ್ಳೂರ್ಗೆ ರೀಚ್ ಆಗ್ತೀವಿ. ಮಕ್ಕಳು ಕೂಡ ಚೆನ್ನಾಗಿ ಮಲಗ್ತಾರೆ. ಮಕ್ಕಳು ಕೂಡ ಅಷ್ಟೇ ತುಂಬಾ ಸುಸ್ತಾಗ್ಬಿಟ್ಟಿದ್ರು.
ಹಾ வருங்க வருங்க வருங்க
ಮಲಗು ಅಂದ ತಕ್ಷಣ ಅವರು ನಿದ್ರೆಗೆ ಜಾರಿ ಬಿಟ್ರು.
ಹ್ಮ್ வருங்க வருங்க.
ನಾನು ಕೂಡ ತುಂಬಾ ಟಯರ್ಡ್ ಆಗಿದೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬರುವಾಗ. ಹಾಗೆ ನಿದ್ದೆಗೆ ಜಾರಿ ಬಿಟ್ಟವನು. ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಏಳುವಾಗ ನೆಲಮಂಗಲ ದೇವಿ ಹಳ್ಳಿಯಲ್ಲಿ ರೀಚ್ ಆಗಿದ್ದೀವಿ. ನೆಲಮಂಗಲ ಬಂದಾಗ ನಂಗೆ ಬ್ಯಾಂಗ್ಳೂರ್ ನೋಡ್ಬೇಕು, ಎಷ್ಟು ವರ್ಷ ಆಯ್ತು ಅಂದ್ರೆ ತ್ರೀ ಇಯರ್ಸ್ ಆಗಿರ್ಬೋದು ನಾನಿವಾಗ ಬ್ಯಾಂಗ್ಳೂರ್ಗೆ ಹೋಗದೆ. ನಾನು ಜಾಸ್ತಿ ಲಾಂಗ್ ಟ್ರಾವೆಲ್ ಮಾಡೋದೇ ಅಲ್ಲಿಯ ವಾತಾವರಣ, ಅಲ್ಲಿಯ ಊರು ಹೇಗೆ ಎಲ್ಲ ನೋಡೋಕೋಸ್ಕರನೇ. ಬಟ್ ರಾತ್ರಿ ತಿಂದಿರುವಂತ ಶವರ್ಮ ನನಗೆ ಸೂಟ್ ಆಗಿಲ್ಲ, ಹಾಗಾಗಿ ಜಾಸ್ತಿ ವಾಮಿಟ್ ಆಗ್ತಾ ಇತ್ತು. ಕೊನೆಗೂ ನಾವು ಬ್ಯಾಂಗ್ಳೂರ್ ರೀಚ್ ಆಗಿ ಬಸ್ನಿಂದ ಇಳಿದು ನಾನೊಂದ್ಸಲ ವಾಮಿಟ್ ಮಾಡಿದೆ. ವಾಮಿಟ್ ಮಾಡಿದ ನಂತರ ನಂಗೆ ಸ್ವಲ್ಪ ಸಮಾಧಾನ ಆಯ್ತು. ಅಕ್ಕ ಅಂತೂ ಓಲಾ ಬುಕ್ ಮಾಡಿದ್ಲು.
ಅವರೇ ಕರೀತಾರೆ. ಇವ್ರು ಹಂಗೆಲ್ಲ ತೆಗೆ ತೆಗೆ ಬಸ್ ಬರ್ತದೆ ಬಸ್ ಬರ್ತದೆ, ನಮಗೆ ಗೊತ್ತಾಗಲ್ಲ ಬಸ್ ಬರೋದು, ಬಸ್ ಬರ್ಲಾರ್ದ ಹಿಂದಕ್ಕೆ ಮೇಲೆ ಬರ್ತದೆ.
ಇನ್ನು ಬ್ಯಾಂಗ್ಳೂರ್ ಮತ್ತು ಮ್ಯಾಂಗ್ಳೂರ್ಗೆ ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರ್ ಕನ್ನಡ ತುಂಬಾ ಸ್ಪೀಡ್ ಇರುತ್ತೆ, ಹಾಗೇನೆ ಮ್ಯಾಂಗ್ಳೂರ್ ಕನ್ನಡ ತುಂಬಾನೇ ಸ್ಲೋ. ಬ್ಯಾಂಗ್ಳೂರ್ನವರು ನಾಲ್ಕು ಮಾತಾಡುವಾಗ ನಮ್ಗೆ ಎರಡು ಅಕ್ಷರ ಮಾತಾಡೋಕೆ ತುಂಬಾ ಒದ್ದಾಡ್ತೀವಿ. ಮಂಗಳೂರಿನಲ್ಲಿ ಕನ್ನಡ ಮಾತಾಡುವಾಗ ತುಂಬಾ ಇನ್ನೋಸೆಂಟ್ ಆಗಿರುತ್ತೆ ಅಂಡ್ ಕಾಮ್ ಆಗಿ ಮಾತಾಡ್ತಾರೆ. ಆದ್ರೆ ಬ್ಯಾಂಗ್ಳೂರ್ನವರು ಕನ್ನಡ ಮಾತಾಡುವಾಗ ಏನ್ ಗುರು ಏನ್ ಲೋ ಅಂತ ಕೇಳುವಾಗನೇ ಅಯ್ಯೋ ಎಷ್ಟು ರ್ಯಾಶ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ಭಾವಿಸ್ತೀವಿ. ಓಲಾ ಬುಕ್ಕಿಂಗ್ ಮಾಡಿದಾಗ ಓಲಾ ಬುಕ್ ಡ್ರೈವರ್ ಬರ್ರಿ ಅಮ್ಮ ಕೂರ್ರಿ ಅಂತ ಹೇಳಿದ್ರು. ನನ್ಗಂತೂ ಭಯ ಆಯ್ತು, ಇವ್ರು ಯಾಕೆ ನಮ್ಗೆ ಈ ತರ ಬೈತಾ ಇದ್ದಾರೆ ಅಂತ. ಬ್ಯಾಂಗ್ಳೂರ್ನಲ್ಲಿ ಮ್ಯಾಂಗ್ಳೂರ್ನವರಂದ್ರೆ ತುಂಬಾ ತುಂಬಾ ರೆಸ್ಪೆಕ್ಟ್ ಕೊಡ್ತಾರೆ ಡಿಯರ್ಸ್. ಯಾಕಂದ್ರೆ ಮಂಗಳೂರಿನ ಜನರಿಗೆ ಮೋಸ ವಂಚನೆ ಇಲ್ಲ ಅನ್ನೋದು ಇವರ ಬಲವಾದ ನಂಬಿಕೆ. ಮಂಗಳೂರಿನ ಜನರು ಕರ್ಮ ಬಿಲಿವರ್, ನೇರ ಹೋಗು ನೇರ ಬಾ, ಅದು ಮಾತ್ರನೇ ಮಂಗಳೂರಿನ ಜನರಿಗೆ ಗೊತ್ತಿರೋದು. ಹಾಗಾಗಿ ಮಂಗಳೂರಿನ ಜನರಲ್ಲಿ ಬ್ಯಾಂಗ್ಳೂರ್ನವರಿಗೆ ತುಂಬಾ ನಂಬಿಕೆ ಇದೆ. ಬ್ಯಾಂಗ್ಳೂರಿನವರ ನಂಬಿಕೆ ಮಂಗಳೂರಿನವರು ಉಳಿಸೋದು ನಮ್ಮ ಕರ್ತವ್ಯ. ಮಂಗಳೂರಿಂದ ಬ್ಯಾಂಗ್ಳೂರ್ ತನಕ ಬಂದಿದ್ರು ಕೂಡ ನಾನು ಹಾಕಿರೋ ಒಂದು ಶೂಸ್ ಇದೆಯಲ್ವಾ, ಅದಂತೂ ಕಟ್ಟಾಗೋಯ್ತು. ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಫಾಲೋವರ್ಸ್ ಅಲ್ಲಿ ತರ್ಟಿ ಪರ್ಸೆಂಟ್ ಜನರು ನನಗೆ ಬ್ಯಾಂಗ್ಳೂರಲ್ಲಿರುವಂತ ಫಾಲೋವರ್ಸೇ ಇರೋದು.